ವೀಕ್ಷಕರಿಗೆಲ್ಲ ನನ್ನ ವಂದನೆಗಳು. ನಾನು ನಿಮ್ಮ ಯಕ್ಷಕುವರಿ ಕಾಂಚಿಕಾ ಭಟ್ ಮಾಡುವ ನಮಸ್ಕಾರಗಳು ಹಾಗೂ ನನ್ನ Yaksha Karnika ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇದೇ ಮೊದಲನೇ ಸಾರಿ ಬರ್ತಾ ಇದ್ದೀರಾ ಅಂದ್ರೆ ನನ್ನ Yaksha Karnika channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿದ್ರೆ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ನಾನು ಯಾವುದೇ ವಿಡಿಯೋ ಮಾಡಿದ್ರು ನೋಟಿಫಿಕೇಶನ್ ಬರುತ್ತೆ. ಹಾಗಾಗಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ಮರಿಬೇಡಿ. ಹಾಗೂ ನಂದು ಫೇಸ್ಬುಕ್ ಅಲ್ಲೂ ಪೇಜ್ ಉಂಟು Yaksha Karnika ಅಂತ. ಫೇಸ್ಬುಕ್ ಪೇಜ್ ಕೂಡ ಫಾಲೋ ಮಾಡಬಹುದು. ಅಲ್ಲೂ ನನ್ನ ವಿಡಿಯೋಗಳು ಸಿಗ್ತದೆ, ವಿಡಿಯೋ ಲಿಂಕ್ಗಳು ಸಿಗ್ತದೆ. ಹಾಗೂ ಯಕ್ಷಗಾನ ಕುಣಿತದ ವಿಡಿಯೋಗಳು ಅಪ್ಲೋಡ್ ಮಾಡಿರ್ತೇನೆ, ಅದು ಸಹ ಸಿಗ್ತದೆ. ಈ ತರ ಎಲ್ಲ ವಿಡಿಯೋಗಳನ್ನ ನೋಡ್ಬೋದು. ಹಾಗಾಗಿ ಫೇಸ್ಬುಕ್ ಅಲ್ಲಿ ನನ್ನ ಫಾಲೋ ಮಾಡ್ಬೋದು. ಇವತ್ತು ನಾನು ಮಾತಾಡ್ಲಿಕ್ಕೆ ಬಂದಂತಹ ವಿಷಯ ಏನಂತಂದ್ರೆ, ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೆ ಕಿರೀಟದ ಬಗ್ಗೆ ಮಹತ್ವ ಹೇಗೆ, ಕಿರೀಟ ಹೇಗೆ ಧರಿಸ್ತಾರೆ, ಏನ್ ಮಾಡ್ತಾರೆ ಎಲ್ಲ ಹೇಳಿದ್ದೆ. ಹಾಗೂ ಗಣಪತಿ ಪೂಜೆ ಅಂದ್ರೆ ಚೌಕಿ ಮನೆಯಲ್ಲಿ ನಡೀತದಲ್ಲ ಗಣಪತಿ ಪೂಜೆ, ಆ ಗಣಪತಿ ಪೂಜೆ ಬಗ್ಗೆ ಸುಮಾರಷ್ಟು ವಿಷಯಗಳನ್ನ ನಿಮ್ಗೆ ತಿಳಿಸಿದ್ದೆ. ಇವತ್ತು ಇನ್ನೇನ್ ಹೇಳ್ತಾ ಇದ್ದೇನೆ ಅಂದ್ರೆ, ಗಣಪತಿ ಪೂಜೆ ಮಾಡಿ ಆದ ಮೇಲೆ ವೀಳ್ಯದೆಲೆ ಪಟ್ಟಿಯನ್ನ ಕೊಡ್ತಾರೆ ಭಾಗವತರಿಗೆ, ಹಾಗೂ ಪೂಜೆ ಮಾಡಿದವರಿಗೆ ಇನ್ನೊಂದು ಸೆಟ್ ಕೊಡ್ತಾರೆ ಅಂತ ಹಳೆ ವಿಡಿಯೋದಲ್ಲಿ ನಾನು ಹೇಳಿದ್ದೆ ಹೋದ ಭಾಗದಲ್ಲಿ. ಒಮ್ಮೆ ನೀವು ನೋಡಿಲ್ಲ ಅಂದ್ರೆ ಈ ವಿಡಿಯೋ ಡಿಸ್ಕ್ರಿಪ್ಷನ್ ನಲ್ಲಿ ಲಿಂಕ್ ಇರ್ತದೆ, ಅದನ್ನ ಕ್ಲಿಕ್ ಮಾಡಿದ್ರೆ ಆ ವಿಡಿಯೋ ಬರ್ತದೆ, ಅದನ್ನ ನೋಡ್ಕೊಂಡು ಬರಬಹುದು. ಮುಂದಿನ ಭಾಗ ಇವತ್ತು ಹೇಳ್ತಾ ಇದ್ದೇನೆ. ಆ ಗಣಪತಿ ಪೂಜೆ ಆದ ಮೇಲೆ ರಂಗಸ್ಥಳ ಕರ್ಪಣೆ, ದೇವರ ಅಪ್ಪಣೆ ಅಂತ ಹೇಳಿ, ಅಂದ್ರೆ ಅಪ್ಪಣೆಯನ್ನ ಪಡ್ಕೊಂಡು ಭಾಗವತರು ರಂಗಸ್ಥಳಕ್ಕೆ ಬರ್ತಾರೆ. ಭಾಗವತರು, ಮದ್ದಳೆಗಾರರು, ಚಂಡೆವಾದಕರು, ಹೀಗೆ ಎಲ್ಲರೂ ಬರ್ತಾರೆ. ಈಗ ಮುಂಚಿನ ಕಾಲದಲ್ಲಿ ಹೆಂಗೆ ಅಂದ್ರೆ ಹಾರ್ಮೋನಿಯಂ ಪೆಟ್ಟಿಗೆ ಇರ್ತಿತ್ತು, ಈಗಲೂ ಕೆಲವು ಕಡೆ ಬಳಸ್ತಾ ಇರಬಹುದು. ಆ ಹಾರ್ಮೋನಿಯಂ ಬಾರಿಸ್ಲಿಕ್ಕೇನೆ ಒಬ್ರು ನಿಗದಿ ಇರ್ತಾ ಇದ್ರು, ಅವರು ಸಹ ಬರ್ತಾ ಇದ್ರು. ಈಗ ಏನಾಗಿದೆ ಅಂದ್ರೆ ಶ್ರುತಿ ಪೆಟ್ಟಿಗೆನ ಅಂದ್ರೆ ಇಲೆಕ್ಟ್ರಿಕ್ ಇದಕ್ಕೆ ಫಿಕ್ಸ್ ಮಾಡ್ಕೊಂಡು ಅದ್ರ ಶ್ರುತಿ ಮುಖಾಂತರ ಭಾಗವತಿಕೆ ಮಾಡ್ತಾರೆ. ಯಾಕಂದ್ರೆ ಈಗ ಬೆಳಗಿಂದ ಅಂದ್ರೆ ಸಂಜೆಯಿಂದ ರಾತ್ರಿಯಿಂದ ಬೆಳಿಗ್ಗೆ ತನಕ ಹಾರ್ಮೋನಿಯಂ ನುಡಿಸ್ಲಿಕ್ಕೆ ಜನ ಸಿಗೋದು ಸ್ವಲ್ಪ ಕಷ್ಟ. ಹಾಗಾಗಿ ಅಥವಾ ಈ ಯಕ್ಷಗಾನದಲ್ಲಿ ನೋಡ್ಲಿಕ್ಕೆ ಬಂದವ್ರ ಹತ್ರ ಒಂದ್ಸಾರಿ ಹಾರ್ಮೋನಿಯಂ ಬಾರಿಸ್ತೀರಾ ಅಂತ ಎಲ್ಲ ಕೇಳೋದು ಸರಿ ಹೋಗಲ್ವಲ್ಲ, ಅದಕ್ಕೋಸ್ಕರ ಏನ್ ಮಾಡ್ತಾರೆ, ಶ್ರುತಿ ಪೆಟ್ಟಿಗೆ ಇವಾಗ ಬಳಕೆಯಲ್ಲಿದೆ. ಆಯ್ತಾ. ಈಗ ರಂಗಸ್ಥಳಕ್ಕೆ ಬಂದ ಮೇಲೆ ಅಲ್ಲೂ ಸಹ ಗಣಪತಿಯನ್ನ ಆರಾಧನೆ ಮಾಡ್ತಾರೆ. ಅಲ್ಲೂ ಸಹ ಗಣಪತಿ ಪದ್ಯದ ಮುಖಾಂತರವೇ ಯಕ್ಷಗಾನವನ್ನ ಪ್ರಾರಂಭಿಸ್ತಾರೆ. ಮೊದಲು ಗಣಪತಿ ಸ್ತುತಿ, ಆಮೇಲೆ ಇನ್ನೊಂದು ಗಣಪತಿ ಸ್ತುತಿನೇ ಬರ್ತದೆ, ಮುದದಿ ಕೊಂಡಾಡುವೆ ಅಂತ. ಆ ಪದ್ಯ ಆದ ಮೇಲೆ ಬಾಲಗೋಪಾಲರ ವೇಷ ಪ್ರವೇಶ ಆಗ್ತದೆ. ಇದು ಹಿಂದಿಂದನೂ ನಡೆದುಕೊಂಡು ಬಂದಂತಹ ಪದ್ಧತಿ. ಈ ಬಾಲಗೋಪಾಲ ವೇಷದಲ್ಲಿ ಸುಮಾರು ಕನಿಷ್ಠ ಪಕ್ಷ ಎಲ್ಲಾ ಪದ್ಯವನ್ನು ಹೇಳ್ತಾ ಹೋದ್ರೆ ಸುಮಾರು ಅರ್ಧ ಇಂದ ಮುಕ್ಕಾಲ್ ಗಂಟೆವರೆಗೂ ಬರೀ ಬಾಲಗೋಪಾಲ ವೇಷದ ಕುಣಿತವೇ ಇರ್ತದೆ. ಈಗ ಬಾಲಗೋಪಾಲ ವೇಷನೇ ಸುಮಾರಾಗಿ ಸ್ಟಾಪ್ ಮಾಡಿದ್ದಾರೆ, ಎಲ್ಲ ಕಡೆ ಮಾಡ್ತಾ ಇಲ್ಲ. ಸೀದಾ ಅಂದ್ರೆ ಯಕ್ಷಗಾನದ ಪ್ರಸಂಗನೇ ತೆಗೆದುಕೊಂಡು ಮಾಡ್ಕೊಂಡು ಹೋಗುವಂತ ರೂಢಿ ಇವಾಗಿದೆ. ಯಾಕಂದ್ರೆ ಟೈಮ್ ಕಡಿಮೆ ಇರ್ತದಲ್ಲ, ಟೈಮ್ ಲಿಮಿಟ್ ಕೊಟ್ಟಿರ್ತಾರೆ, ಹಾಗಾಗಿ ಅದನ್ನೆಲ್ಲ ಮಾಡ್ತಾ ಇದ್ರೆ ಪ್ರಸಂಗಕ್ಕೆ ಟೈಮ್ ಸಾಲೋದಿಲ್ಲ ಅಂತ. ಸೊ ಈ ಬಾಲಗೋಪಾಲ ವೇಷದಲ್ಲಿ ಒಬ್ರು ಇಬ್ರು ಈ ತರ ಕುಣಿತಾ ಇದ್ರು. ಅವ್ರು ಯಾರು ಅಂದ್ರೆ ಫಸ್ಟ್ ಯಕ್ಷಗಾನ ಕಲ್ತಿರ್ತಾರಲ್ಲ ಅವ್ರಿಗೆ ಪ್ರಾಕ್ಟೀಸ್ ಆಗ್ಬೇಕು. ಈ ಬಾಲಗೋಪಾಲ ವೇಷದಲ್ಲಿ ಈ ಯಕ್ಷಗಾನದ ತಾಳಗಳೆಲ್ಲದೂ ಕವರ್ ಆಗುತ್ತೆ. ಈ ಪ್ರತಿಯೊಂದು ತಾಳ, ಏಕತಾಳ, ಕೋರೆ ತಾಳ, ತ್ರಿವುಡೆ ತಾಳ, ಈ ತರ ಅಷ್ಟತಾಳ, ಎಲ್ಲ ತಾಳಗಳು ಈ ಬಾಲಗೋಪಾಲ ವೇಷದಲ್ಲಿ ಬರ್ತದೆ. ಹಾಗಾಗಿ ಕಲಿಸಿದವರು ಏನ್ ಮಾಡ್ತಾ ಇದ್ರು ಅಂದ್ರೆ ಫಸ್ಟ್ ಪ್ರಾಮುಖ್ಯತೆ ಬಾಲಗೋಪಾಲ ವೇಷಕ್ಕೆ ಕೊಡ್ತಾ ಇದ್ರು. ಮೊದಲು ಬಾಲಗೋಪಾಲ ವೇಷ ಮಾಡಿ ಆಮೇಲೆ ರಂಗಸ್ಥಳಕ್ಕೆ ಪ್ರವೇಶ ಕಲಾವಿದರದ್ದು, ಆಯ್ತಾ. ಈ ಬಾಲಗೋಪಾಲ ವೇಷ ಈಗ ಮಾಡಿದ್ರು ಸಹ ಕನಿಷ್ಠ ಒಂದು 10ರಿಂದ 15 ನಿಮಿಷ ಮಾಡ್ತಾರೆ. ಕೆಲವು ಕಡೆ ರೂಢಿಯಲ್ಲೂ ಉಂಟು ಇವತ್ತಿಗೂ. ಈ ಬಾಲಗೋಪಾಲ ವೇಷದ ಪ್ರಾಮುಖ್ಯತೆ ಇಷ್ಟೆಲ್ಲ ಇದೆ. ಈ ಅಂದ್ರೆ ಯಕ್ಷಗಾನದಲ್ಲಿ ಮುಂಚಿನ ಕಾಲದಲ್ಲಿ ಹೇಗಿತ್ತು ಅಂದ್ರೆ ಬಾಲಗೋಪಾಲ ವೇಷ ರಂಗಸ್ಥಳಕ್ಕೆ ಬಂದ ಮೇಲೇನೆ ಉಳಿದ ಪ್ರಸಂಗ ಸ್ಟಾರ್ಟ್ ಮಾಡೋದು. ಈ ಬಾಲಗೋಪಾಲ ವೇಷ ಆದ್ಮೇಲೂ ಸಹ ಇನ್ನೂ ಹಲವಾರು ಪದ್ಧತಿಗಳು ಮುಂಚಿಂದನೂ ರೂಢಿಯಲ್ಲಿತ್ತು. ಈಗ ಅದನ್ನೆಲ್ಲ ಕಟ್ ಮಾಡಿದ್ದಾರೆ. ಏನು ಅಂದ್ರೆ ಬಾಲಗೋಪಾಲ ವೇಷ ಆದ್ಮೇಲೆ ಪೀಠಿಕೆ ಸ್ತ್ರೀವೇಷ ಅಂತ ಬರ್ತದೆ. ಈ ಪೀಠಿಕೆ ಸ್ತ್ರೀವೇಷ ಹೇಗಿರ್ತದೆ, ಏನೇನ್ ಪದ್ಯಗಳಿರ್ತದೆ, ಯಾವ ರೀತಿ ಕುಣಿತಾರೆ ಇದನ್ನ, ಅಥವಾ ವೇಷಭೂಷಣ ಹೇಗಿರ್ತದೆ ಅಂತ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ಗೆ ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಹಾಗೂ ನನ್ನ Yakshakarnika Facebook page ಇದೆ, ಅದನ್ನು ಕೂಡ ನೀವು ಫಾಲೋ ಮಾಡಬಹುದು. ಹಾಗಾಗಿ ಈ Yakshakarnika ಚಾನೆಲ್ ಮುಖಾಂತರ ನಾವು ಯಕ್ಷಗಾನ ತರಬೇತಿ ಅಂದ್ರೆ ಬಡಗುತಿಟ್ಟಿನ ನೃತ್ಯ ತರಬೇತಿ ಕೇಂದ್ರವನ್ನ ನೆಲಮಂಗಲದಲ್ಲಿ ಅಂದ್ರೆ ಬೆಂಗಳೂರಿನ ನೆಲಮಂಗಲದಲ್ಲಿ ಪ್ರಾರಂಭ ಮಾಡ್ತಾ ಇದ್ದೇವೆ. ಈ ಯಕ್ಷಗಾನ ಕಲೀಲಿಕ್ಕೆ ಯಾವುದೇ ವಯಸ್ಸಿನ ಮಿತಿ ಇಲ್ಲ, ಆಸಕ್ತಿ ಮುಖ್ಯ. ಆಸಕ್ತಿ ಇದ್ದವರು ನಮ್ಮ ಕೇಂದ್ರಕ್ಕೆ ಬಂದು ನಿಮ್ಮ ಹೆಸರನ್ನ ನೋಂದಾಯಿಸಿಕೊಳ್ಬಹುದು. ನನ್ನ ನಂಬರ್ ಈ ವಿಡಿಯೋದ ಡಿಸ್ಪ್ಲೇನಲ್ಲಿರ್ತದೆ ಹಾಗೂ ಡಿಸ್ಕ್ರಿಪ್ಷನ್ ನಲ್ಲಿ ಇರ್ತದೆ. ನಿಮಗೆ ಏನೇ ಮಾಹಿತಿ ಬೇಕಾದರೂ ಯಕ್ಷಗಾನ ಕುಣಿತದಲ್ಲಿ ಯಕ್ಷಗಾನದ ಬಗ್ಗೆ ಮಾಹಿತಿ ಇರಲಿ, ನನಗೆ ಖಂಡಿತವಾಗಿಯೂ ಕರೆ ಮಾಡಿ. ನಮ್ಮ ಯಕ್ಷಗಾನ ತರಬೇತಿ ಕೇಂದ್ರವನ್ನ ಸೇರಿಕೊಳ್ಳಿ, ಯಕ್ಷಗಾನ ಕಲೀರಿ, ಯಕ್ಷಗಾನನ ಮುಂದುವರಿಸಿ ಅಂತ ಹೇಳ್ತಾ ವಂದನೆಗಳು.